ಇದು ರಾಜ್ಯದಾದ್ಯಂತ ಸುಮಾರು ಸಹಸ್ರಾರು ಕಾರ್ಮಿಕರು ಇವತ್ತು ಒಂದು ಎಚ್ಚರಿಕೆ ಗಂಟೆಯಾಗಿ ಇವತ್ತು ಇಲ್ಲಿ ನಾವು ಸೇರಿಕೊಂಡಿದ್ದೀವಿ. ಇವತ್ತು ಒಂದು ಪ್ರಮುಖವಾದ ವಿಷಯವನ್ನು ನಿಮ್ಮ ಮುಂದೆ ತರೋದಂದರೆ, ಇವತ್ತು ನಮ್ಮ ಎರಡು ಪ್ರಮುಖವಾದ ಬೇಡಿಕೆಗಳು. ಒಂದು, ಕಳೆದ 1/1/20ರಿಂದ 28/23ರವರೆಗೆ ಏನು 38 ತಿಂಗಳ ವೇತನ ಬಾಕಿ ಇತ್ತು, ಆ ವೇತನ ಬಾಕಿಯನ್ನು ಸರ್ಕಾರ ಕೂಡಲೇ ಪಾವತಿಸಬೇಕು ಅನ್ನೋ ಒಂದು ಪ್ರಮುಖವಾದ ಬೇಡಿಕೆ. ಎರಡನೇದು, ನಾವು 1/1/24ರಿಂದ ಏನು ಹೊಸ ವೇತನ ಒಪ್ಪಂದ ಜಾರಿ ಬರಬೇಕಾಗಿತ್ತು, ಅದು ಕೂಡ ಕೂಡಲೇ ಜಾರಿಗೆ ತರಬೇಕಾಗುತ್ತೆ ಅನ್ನುವಂಥ ಎರಡು ಪ್ರಮುಖವಾದ ಬೇಡಿಕೆಗಳನ್ನು ಮುಂದಿಟ್ಟು ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ನಾವು ಕೊಟ್ಟಂಥ ಮುಷ್ಕರದ ಫಲವಾಗಿ ಇವತ್ತು ಕಳೆದ 3 ದಿನಗಳ ಹಿಂದೆ ನಮ್ಮ ಕಾರ್ಮಿಕ ಆಯುಕ್ತರು ನಮ್ಮ ಸಂಧಾನ ಸಭೆಯನ್ನು ಆಡಳಿತ ವರ್ಗ ಮತ್ತು ನಮ್ಮ ಜಂಟಿ ಕ್ರಿಯಾ ಸಮಿತಿಯ ನಾಯಕರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ. ಆ ಮಾತುಕತೆಯ ಸಂದರ್ಭದಲ್ಲಿ ನಾವು ಕೂಡ ಸ್ಪಷ್ಟ ಸರ್ಕಾರಕ್ಕೆ ಹೇಳಿದ್ದೇವೆ, ಏನು ನಮ್ಮ ಬೇಡಿಕೆ ಏನಿದೆ ಆ ಬೇಡಿಕೆಯನ್ನು ಪೂರೈಸಲೇಬೇಕಾಗತ್ತೆ ಅಂತೇಳಿ ನಮ್ಮ ಜಸ್ಟಿಫಿಕೇಷನ್ ಕೂಡ ನಾವು ಕೊಟ್ಟಿದ್ದೇವೆ. ಏನು 4/7/25ರಂದು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಆದಂಥ ಮಾತುಕತೆ ಸಂದರ್ಭದಲ್ಲಿ ಏನು ಒಂದು ಯೂಟರ್ನ್ ತಗೊಂಡು ನಮಗೆ ಆ ಒಂದು 32 ತಿಂಗಳ ಅರಿಯರ್ಸು ಕೊಡೋದಕ್ಕೆ ಸಾಧ್ಯ ಇಲ್ಲ ಮತ್ತು ಮುಂದಿನ ಕೈಗಾರಿಕಾ ಒಪ್ಪಂದ ಮತ್ತು ಒಂದು ಮಾರ್ಚ್ 27ರ ನಂತರ ಬರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾವು ವಾಪಸ್ ತಯಾರಿಲ್ಲ, ಖಂಡಿತವಾಗಿಯೂ ಮಾಡ್ತೇವೆ. ನಾವು ಸ್ಪಷ್ಟವಾಗಿ ಕಾರ್ಮಿಕ ಆಯುಕ್ತರ ಮುಂದೆ ಸರ್ಕಾರ ಕೂಡ ನೋಟಿಸ್ ಕೊಟ್ಟಿದ್ದೇವೆ. 4/8/25ರ ಒಳಗಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಒಂದು ಸೂಕ್ತವಾದ ರೀತಿಯಲ್ಲಿ, ನಮ್ಗೆ ಒಪ್ಪುವಂಥ ರೀತಿಯಲ್ಲಿ ನಮ್ಮ ಬೇಡಿಕೆ ಈಡೇರದ ಹೋದ ಪಕ್ಷದಲ್ಲಿ 5ನೇ ತಾರೀಕು ಬೆಳಗ್ಗೆ ಮುಂಜಾನೆ 6 ಗಂಟೆಯಿಂದ ಇಡೀ ರಾಜ್ಯದಾದ್ಯಂತ 1,15,000 ಕಾರ್ಮಿಕರು ಅವರ ಮನೆಗಳಲ್ಲೇ ಉಳಿಯುವ ಮೂಲಕ 25,000 ವಾಹನಗಳು ಸ್ತಬ್ಧವಾಗ ಖಂಡಿತವಾಗಿ ಇಳಿಯಲ್ಲ, ಸ್ತಬ್ಧವಾಗುತ್ತೆ. ಎಸ್ಮಾ ಕಾಯ್ದೆ ಜಾರಿ ನಾವು ಈ ಮುಷ್ಕರಕ್ಕೋಸ್ಕರ ಏನು ಮಾಡಿಲ್ಲ ಅವರು. ಅದು ಎಸ್ಮಾ ಕಾಯ್ದೆ ಬಂದು 2014ರಲ್ಲೇ ನಮ್ಮ ರಾಜ್ಯದಲ್ಲಿ ಬಂದಿದೆ. ಅದು ಪ್ರತಿ 6 ತಿಂಗಳಿಗೊಮ್ಮೆ ಅದನ್ನು ರಿನ್ಯೂ ಮಾಡಬೇಕಾಗತ್ತೆ. ಈ ಸಲ ಕೂಡ ಅದು 30/6ಕ್ಕೆ ಅದು ಮುಗಿದೋಗಿತ್ತು, ಅವಧಿ ಮುಗಿದೋಗಿತ್ತು. 1/7/25ರಿಂದ ಮತ್ತೆ ಮುಂದಿನ 6 ತಿಂಗಳವರೆಗೆ ಅದನ್ನು ಜಾರಿಗೆ ತಂದಿದ್ದಾರೆ. ಅದು ಇವತ್ತು ಮುಷ್ಕರ ಇರಲಿ, ಮುಷ್ಕರ ಇಲ್ಲದೇ ಇರಲಿ, ಅದು ಜಾರಿ ಇಲ್ಲಿರುವಂಥ ಒಂದು ಕಾಯ್ದೆ ಅದು. ಅದನ್ನ ನಾವು ಮುಷ್ಕರ ಕೊಟ್ಟಿದ್ದೇವೆ ಅನ್ನೋ ಕಾರಣಕ್ಕೋಸ್ಕರ ಅದು ಜಾರಿಗೆ ತಂದಂಥ ಎಸ್ಮಾ ಕಾಯ್ದೆ ಅಲ್ಲ. ಅದು ಎಸ್ಮಾ ಕಾಯ್ದೆಗೆ ನಮ್ಮ ಕಾರ್ಮಿಕರು ಯಾವ್ದು ಕೂಡ ಬಗ್ಗೋದಿಲ್ಲ. 2012ರಲ್ಲಿ ನಾವು ಮುಷ್ಕರ ಮಾಡಿದಾಗಲೂ 16ರಲ್ಲಿ ಮಾಡಿದಾಗಲೂ ಎಸ್ಮಾ ಕಾಯ್ದೆ ಇತ್ತು. ಅಂದು ಕೂಡ ನಾವು ಮುಷ್ಕರನ ಮಾಡಿದ್ದೇವೆ, ನಮ್ಮ ಸೌಲಭ್ಯಗಳನ್ನ ಪಡ್ಕೊಂಡಿದ್ದೇವೆ. ಈಗಲೂ ಕೂಡ ಎಸ್ಮಾ ಕಾಯ್ದೆ ಜಾರಿ ಇರಲಿ ಇಲ್ಲದೇ ಇರಲಿ, ಆ ಎಸ್ಮಾ ಕಾಯ್ದೆ ನಾವು ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಮುಷ್ಕರ ಅಂತೂ 5/8/25ರಿಂದ ಬೇಡಿಕೆ ಈಡೇರದ ಪಕ್ಷದಲ್ಲಿ ಮುಷ್ಕರ ರಾಜ್ಯದಲ್ಲಿ ನಡೆಯುವುದು ಸ್ವತಃ ಸಿದ್ಧ.
ಸರ್, ಬೆಂಗಳೂರಲ್ಲಿ ಮಾತ್ರ, ರಾಜ್ಯದ ಬೇರೆ ಬೇರೆ ಕಡೆನೂ ಆಗುತ್ತಾ ಹೇಗೆ ಅಂತ?
ಇಲ್ಲ, ಬೆಂಗಳೂರು ಮಾತ್ರ ಅಲ್ಲ, ನಮ್ಮ ರಾಜ್ಯದ 4 ನಿಗಮಗಳ ಪ್ರತಿಯೊಂದು ಘಟಕದಲ್ಲೂ ಈ ಮುಷ್ಕರ ನಡೆಯುತ್ತೆ. ಅದು ಕೂಡ ಸ್ತಬ್ಧ ಆಗುತ್ತೆ. ನನ್ನ ಹೆಸರು ಜಯದೇವರಾಜ್ ಅರಸ್ ಅಂತೇಳಿ, ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳಿಯ ಮಹಾಪ್ರಧಾನ ಕಾರ್ಯದರ್ಶಿ, ಈ ಜಂಟಿ ಕ್ರಿಯಾ ಸಮಿತಿಯ ಸಂಚಾಲಕ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.